ಮಾತನ್ನ ನಿನ್ನೆ ಕೂಡ ನಾನು ಒಂದು ಮಾತು ಹೇಳಿದೆ. ಯಾರ್ಯಾರಿಗೆ ಈಗೇನಾಗುತ್ತೆ, ಬಲ್ಕಿಶ್ ಬಾನ್ ಅವ್ರ ಮನೆಯಲ್ಲಿ ಅನ್ಕೊಳ್ಳೋಣ, ಇಬ್ಬರಿಗೆ ಯಾರಿಗಾರು ಭಾಗ್ಯ ಗೃಹಲಕ್ಷ್ಮಿನೋ ಏನೋ ಬರ್ತಾ ಇತ್ತು ಅಂದ್ರೆ ಒಂದೇ ಮನೆ ಒಂದೇ ಸೂರಲ್ಲಿ ಅದಾಗಿದಾವೆ ಅಂಥದ್ದನ್ನ ವೇಸ್ಟ್ ಮಾಡೋದು ಬೇಡ, ಬೇರೆಯವ್ರಿಗೆ ಯಾರಿಗಾರು ಕೊಡಿ. ಇದು ಕೇಳೋದು ತಪ್ಪ? ಶಕ್ತಿ ಯೋಜನೆಯಲ್ಲಿ ಓಡಾಡ್ತಾ ಇದ್ದಾರೆ, ಅಲ್ಲಿ ಏನಾದರೂ ಬೇರೆಯವ್ರು ಏನಾದ್ರು ಸುಮ್ಮನೆ ಬೇರೆ ರೀತಿಯಲ್ಲಿ ಅದನ್ನ ಏನಾದ್ರು ಮಿಸ್ಯೂಸ್ ಮಾಡ್ತಾರ, ಅದನ್ನ ಆಗೋದು ಬೇಡ. ಗೃಹಲಕ್ಷ್ಮಿ ಗೃಹ ಜ್ಯೋತಿ ಅದನ್ನು ಕೂಡ ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವ್ರು ಮಾತ್ರ ಮಾಡಿ. ಇಂಥದನ್ನ ಅರ್ಹತೆ ಇರೋರಿಗೆ ಅವ್ರಿಗೆ ಅವಕಾಶ ಬೇರೆದ್ರಲ್ಲಿ ತಗೊಂಡ್ರೆ ಅದನ್ನ ಏನಾದರೂ ಸಮಾನತೆ ಮಾಡೋದು ಬಿಡ್ರಿ ಅಂತ ಹೇಳಿದ್ರೆ ಪರಿಷ್ಕರಣೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ಕೆಲವರು ಪರಿಷ್ಕರಣೆ ಮಾಡಬೇಕು ಅಂದಿದ್ದಾರೆ, ಅವ್ರವ್ರ ವೈಯಕ್ತಿಕವಾಗಿ ಹೇಳಿದ್ದಾರೆ. ಸರ್ಕಾರದ ತೀರ್ಮಾನ 5 ವರ್ಷನೂ ಕೂಡ ಸುರಕ್ಷಿತವಾಗಿ ಸರ್ಕಾರನೇ ಇರ್ತದೆ, ಸುಭದ್ರವಾಗಿರ್ತದೆ, ಎಲ್ಲ ಗ್ಯಾರಂಟಿಗಳು ಕೂಡ ಮನೆ ಮನೆಗೂ ಹೋಗ್ತಕ್ಕಂಥ ಕೆಲಸವನ್ನು ಆಗ್ತವೆ. ಅದ್ರ ಜೊತೆಗೆ ಏನು ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳಿ ಒಂದು ವರ್ಷದೊಳಗೆ ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗೋದಕ್ಕೆ ಕಮ್ಮಿ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಯಾಕೆಂದ್ರೆ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಬೇಕಾ ಲೆಕ್ಕ ಕೊಡ್ತೀವಿ ನಾವು, ಇದನ್ನು ನೀವು ತಗೊಳ್ಬೇಕು ಮಾಧ್ಯಮದವರು. ನಾನು ನಿಮಗೆ ಚಾಲೆಂಜು ಕೂಡ ನಾನು ಮಾಡ್ತೀನಿ, ಮಾಧ್ಯಮದವ್ರಿಗೆ ನಾನು ಚಾಲೆಂಜ್ ಮಾಡ್ತೀನಿ. Please take all the details. ಹಳೆ ಬಿಲ್ಡಿಂಗ್ ಎಷ್ಟು ಇಟ್ಟಿದ್ದಾರೆ ಅಂತ ನೀವು ದಯವಿಟ್ಟು ತಗೊಳ್ಳಿ. ನೀವು ಅಲ್ಲ ರೀ, ಈಗ 5,000 ಟೀಚರ್ಸ್ನ ನಾನು ತಗೋತಾ ಇದ್ದೀನಿ, ಹೌದಾ? ಫ್ರೀಯಾಗಿ ತಗೊಳಕ್ಕಾಗತ್ತಾ? ನಾನು ಎಷ್ಟು ಕೋಟಿ ಬೇಕಾಗತ್ತೆ ಗೊತ್ತಾ? ಆ ಕಡೆ ಅವರು ಪ್ರೆಸ್ ಅವ್ರು ಇದ್ದಾರೆ. ಅದು ಗ್ಯಾರಂಟಿ ಯೋಜನೆ ನಿಲ್ಲಿಸ್ಕೊಡ್ಬೇಕು. ಹಂಗೆ ನೋಡಿದ್ರೆ ದುಡ್ಡಿಲ್ಲ ಅಂದಿದ್ರೆ ಕರೆಕ್ಟಾ? ಕರೆಕ್ಟ್ ತಾನೆ? ಫ್ರೀ ಕರೆಂಟ್ ಕೊಡ್ತಾ ಇದೀವಿ ಯಾರಿಗೆ? ಶಾಲೆಗಳಿಗೆ. ಮೊನ್ನೆ 29 ಕೋಟಿನ 23 ಕೋಟಿನೋ ಕ್ಯಾಬಿನೆಟಲ್ಲಿ ಸ್ಯಾಂಕ್ಷನ್ ಮಾಡಿದರು. ಶಿಕ್ಷಣ ಇಲಾಖೆ 23,000 ಕೋಟಿನ ಸರ್ಕಾರ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ KEBಗೆ ಕಟ್ತಾ ಇದೆ. ಎಲ್ಲಿಂದ ಬರುತ್ತದು? 12,000 ಟೀಚರ್ಸ್ನ ಇವ್ರು ಯಾಕೆ ಗೊತ್ತಾ ತಗೊಂಡಿರಲಿಲ್ಲ? ಎಲ್ಲ ದುಡ್ಡನ್ನ ರೋಡಿಗೆ ಗಿಡಿಗೆ ಹಾಕಿ ಕಮಿಷನ್ ತಿಂದರು. ಅಫ್ಕೋರ್ಸ್ ಸೋತರು ಎಲೆಕ್ಷನಲ್ಲಿ, ಪೆಂಡಿಂಗು ಇಟ್ಟರು, ಟೀಚರ್ಸ್ನ ರಿಕ್ರೂಟ್ ಮಾಡಲಿಲ್ಲ. ನಾನು ಬಂದು ಕೇವಲ 10 ತಿಂಗಳಲ್ಲಿ, 9ನೇ ತಿಂಗಳಿಂದನೇ ಸ್ಟಾರ್ಟ್ ಆಯಿತು ರಿಕ್ರೂಟ್ಮೆಂಟ್. ಧಾರವಾಡದಲ್ಲಿ ಫಸ್ಟ್ ಹೋಗಿ ಕೊಟ್ಟೆ 12,000 ಜನರಿಗೆ. ಯಾಕೆಂದ್ರೆ ಈಗ ಕೊಟ್ಟ ತಕ್ಷಣ ನಾಗರಾಜ್ ಅವರೇ, ಯೇಸು ಅವರೇ, ಅವ್ರಿಗೆ ಯಾಕೆ ದುಡ್ಡು ಕೊಡಲ್ವ? ಅವರಿಗೆ ಸಂಬಳ ಅದೆಲ್ಲಿಂದ ಬರುತ್ತೆ? ಗ್ಯಾರಂಟಿಯನ್ನು ಹರಾಜಾಗ್ಬಿಟ್ಟಿದೀವ. ಇದೆಲ್ಲದ್ರ ಜೊತೆಗೆ ನನ್ನ ಇಲಾಖೆಯಲ್ಲಿ 8,200 ವಿಕಾಸ ಯೋಜನೆ ಅಡಿಯಲ್ಲಿ ನೀವು ತಗೋಬೇಕು. ವೆಂಕಟೇಶ್ ಅವರೇ, ನೀವೆಲ್ಲ ತಗೊಳ್ಳಿ, ಅದನ್ನೆಲ್ಲ ನೋಡಿ. 8,200 ಕೊಠಡಿಗಳಿಗೆ ಇವ್ರು ಬಿಡುಗಡೆ ಮಾಡಿದ್ದು ಬರೀ 400 ಕೋಟಿ.
200, 600, 700 ಕೋಟಿ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ ರೀ. ತಿಂಗಳ ತಿಂಗಳ ನಾನು ಕಟ್ತಾ ಇದ್ದೀನಿ ನಾನು. ಇದೆಲ್ಲ ಅವ್ರ ಯೋಜನೆ, ಬಟ್ ಸರ್ಕಾರದ ಯೋಜನೆ ಅಂತ ನಾನು ನೋಡ್ತಾ ಇದ್ದೀನಿ ಹೊರತು ಈ ಥರ ಪೆಂಡಿಂಗ್ ವರ್ಕ್ ಬೇಕಾದಷ್ಟಿದ್ದಾವೆ. ಅರ್ಜೆಂಟಿಗೆ ಟೆಂಡರ್ ಕೊಡೋದು, 40% ತಿನ್ನೋದು, ಅದ್ರದ್ದು ಏನು ಹೆಚ್ಚು ಕಮ್ಮಿ ಆಗಿದೆ ಅಂತ ನೋಡೇ ಇಲ್ಲ. ಇದನ್ನ ದಯವಿಟ್ಟು ನೀವು ನೋಡಿ ಮಾಧ್ಯಮದವರು, ಅದಾದ್ಮೇಲೆ ಪ್ರಶ್ನೆ ಕೇಳಿ. ನಾ ಯಾವುದು ಎಷ್ಟು ಕಟ್ಟಿದ್ದೀರ ಹಳೆ ಬಿಲ್ಲು ಬೇಕಾ, ನಾನು ನೆಕ್ಸ್ಟ್ ಟೈಮ್ ಪ್ರೆಸ್ ಮೀಟಿಗೆ ಡಿಪಾರ್ಟ್ಮೆಂಟ್ ವೈಸ್ ನಾನು ಕೊಡ್ತೀನಿ. Don't you think ಇದೆಲ್ಲ? ಸೊ ಸ್ಲೋ ಆಗಿದ್ದು ಗ್ಯಾರಂಟಿಯಿಂದ ಅಲ್ಲ, ಗ್ಯಾರಂಟಿಗೆ we were deficient of ನನಗೆ ಗೊತ್ತಿರೋ ಪ್ರಕಾರ, because ಪ್ರಣಾಳಿಕೆ ಉಪಾಧ್ಯಕ್ಷ ನಾನು. ಅವ್ರು ಭಾಷಣ ಹೊಡಿತಾರೆ, ಇವ್ರು ತಲೆ ಬುದ್ಧಿ ಏನು ತಲೆ ಬುಡ ಏನು ಗೊತ್ತೇ ಇಲ್ಲ ಅಂತೇಳಿ. ಫಸ್ಟ್ ಇವ್ರ ಮನೆಯವರೇ ಎಲ್ಲ ಹೋಗಿ ಅದಕ್ಕೆ ಅರ್ಜಿ ಹಾಕಿ ಕುಂತ್ಕೊಂತಾರೆ. ಯಾರು ಪಾದಯಾತ್ರೆ ಮಾಡಿದ್ರಲ್ಲ, ಫಸ್ಟ್ ಅರ್ಜಿ ಹಾಕಿದವರೇ ಇವರು ತಿಳ್ಕೊಳ್ಳಿ. ಅರ್ಜಿ ಹಾಕದೇ ಇರೋರು ನಾನು ಚಾಲೆಂಜ್ ಮಾಡ್ತೀನಿ. ಇಷ್ಟು ತೀಕ್ಷ್ಣವಾಗಿ ವಿರೋಧ ಮಾಡೋರು ಆಯ್ತು ಕ್ಯಾನ್ಸಲ್ ಮಾಡಕ್ಕೆ ಹೇಳಿ ನೋಡೋಣ.